ವೀಕೆಂಡ್ ಅಂದ್ರೆ ಸಾಕು, ಸಿಲಿಕಾನ್ ಸಿಟಿಯ ಟೆಕ್ಕಿಗಳು party ಮಾಡೋದಕ್ಕೆ ತುದಿಗಾಲಲ್ಲಿ ನಿಲ್ಲೋದು ಕಾಮನ್. ಆದ್ರೆ party ಪ್ಲಾನ್ ಮಿತಿ ಮೀರಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಇಂದಿನ ಈ ಸ್ಟೋರಿಯೇ ಬೆಸ್ಟ್ ಎಕ್ಸಾಂಪಲ್ ಆಗಿದೆ. ವಾರಾಂತ್ಯದ ನಶೆಯಲ್ಲಿ ತೇಲಾಡುತ್ತಿದ್ದವರು ಇದೀಗ ಕಂಬಿ ಹಿಂದೆ ಸೇರಿದ್ದಾರೆ. ಅದು ಎಲ್ಲಿ, ಯಾಕೆ ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ಸುತ್ತಲೂ ಹಚ್ಚ ಹಸಿರು, ಮಧ್ಯಭಾಗದಲ್ಲಿ ಒಂದೊಳ್ಳೆ ಫಾರ್ಮ್ ಹೌಸ್. ಇಂತಹ ಪ್ಲೇಸ್ ನೋಡಿದ್ರೆ ಯಾರಿಗಾದ್ರೂ party ಮಾಡೋಣ ಅನ್ಸೋದು ಕಾಮನ್. ಏನೋ ಇದೇ ರೀತಿ ಕೇವಲ ತಿಂದು ಉಂಡು ಮಲಗಿ ಹೋಗಿದ್ರೆ ಇಂದು ಈ ಟೆಕ್ಕಿಗಳು ಈ ರೀತಿ ಮುಖ ಮುಚ್ಕೊಂಡು ಪೊಲೀಸ್ ವ್ಯಾನ್ ಹತ್ತುವ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಆದ್ರೆ ಅದನ್ನೆಲ್ಲ ಬಿಟ್ಟು ನಶೆಯಲ್ಲಿ ತೇಲಾಡೋಣ ಅಂತ ದಮ್ ಮಾರೋ ದಮ್ ಅಂತ ಮುಂಜಾನೆವರೆಗೂ ಡ್ರಗ್ಸ್ party ಮಾಡಿ ತಗ್ಲಾಕೊಂಡಿದ್ದಾರೆ. ಹೌದು, ಅಂದ ಹಾಗೆ ಈ ರೀತಿ ನಶೆ party ಮಾಡಲು ಬಂದಿದ್ದ ಏಳು ಯುವತಿಯರು, ಇಪ್ಪತ್ನಾಲ್ಕು ಯುವಕರು ತಗ್ಲಾಕೊಂಡಿರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಯ ಕನ್ನಮಂಗಲ ಫಾರ್ಮ್ ಹೌಸ್ನಲ್ಲಿ. I T ಕಂಪನಿಗಳಲ್ಲಿ ಕೆಲಸ ಮಾಡ್ತಿದ್ದ ಮೂವತ್ತು ಜನ ಯುವಕ ಯುವತಿಯರು ಕಳೆದ ರಾತ್ರಿ ವೀಕೆಂಡ್ ಅಂತ ಆನ್ಲೈನ್ನಲ್ಲಿ ಫಾರ್ಮ್ ಹೌಸ್ ಬುಕ್ ಮಾಡಿಕೊಂಡು ಬಂದಿದ್ದಾರೆ. ಜೊತೆಗೆ ಬಂದವರು ಎಣ್ಣೆ ಹೊತ್ತು ಊಟ ಮಾಡಿ ಮಲಗೋದನ್ನ ಬಿಟ್ಟು ಡ್ರಗ್ಸ್ ಪೆಡ್ಲರ್ ಒಬ್ಬನನ್ನ ಪಾರ್ಟಿಗೆ ಕರೆಸ್ಕೊಂಡಿದ್ದು, ಕೋಕೇನ್ ಮತ್ತು ಹೈಡ್ರೋ ಅಂತಹ ಮಾದಕ ವಸ್ತುಗಳನ್ನ ತರಿಸ್ಕೊಂಡು ಮಜಾ ಮಾಡಿದ್ದಾರೆ. ಇನ್ನು ಮುಂಜಾನೆವರೆಗೂ ಇದೇ ನಶೆಯಲ್ಲೇ ಯುವಕ ಯುವತಿಯರು ಫಾರ್ಮ್ ಹೌಸ್ ನ ಗಾರ್ಡನ್ ನಲ್ಲಿ ತೇಲಾಡುತ್ತಿದ್ದನ್ನ ನೈಟ್ ಬೀಟ್ ಪೊಲೀಸರು ಅನುಮಾನಗೊಂಡು ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ನಶೆ ಏರಿಸಿಕೊಂಡು ತೂರಾಡುತ್ತಿದ್ದ ಎಲ್ಲರನ್ನೂ ಖಾಕಿ ಪಡೆ ವಶಕ್ಕೆ ಪಡೆದಿದ್ದಾರೆ.
ಒಂದು ಎನ್ ಡಿ ಪಿ ಎಸ್ ಕಾಯ್ದೆಯಡಿ ಒಂದು ಪ್ರಕರಣವನ್ನು ದಾಖಲಿಸಿದ್ದೇವೆ. ಈ ಪ್ರಕರಣದ ಪ್ರಕಾರ ನಮಗೆ ಬೆಳಿಗ್ಗೆ ಸುಮಾರು ಒಂದು ಐದು ಗಂಟೆಯ ಸುಮಾರಿನಲ್ಲಿ ಒಂದು ಕನ್ಮಂಗಲ ಗೇಟ್ ಬಳಿ ಇರ್ತಕ್ಕಂತಹ ಒಂದು ಫಾರ್ಮ್ ಹೌಸ್ನಲ್ಲಿ ಒಂದು party ನಡೀತಾ ಇದೆ ಅಂತಕ್ಕಂಥ ಮಾಹಿತಿ ಬಂದ ಮೇರೆಗೆ ನಮ್ಮ ದೇವನಹಳ್ಳಿ ಪೊಲೀಸ್ನವರು ದಾಳಿಯನ್ನು ನಡೆಸಿದ್ದು. ಈ ದಾಳಿ ದಾಳಿಯನ್ನು ನಡೆಸಿದ್ದು ಇದನ್ನು ಪರಿಶೀಲನೆ ನಡೆಸಿದಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯ ಬರ್ಡೇ party ಆಗಿದ್ದು, ಇದು ಬರ್ಡೇ ಪಾರ್ಟಿಗೆ ಇವರು ರಾತ್ರಿ ಇಡೀ ಮಾದಕ ವಸ್ತುಗಳನ್ನು ಬಳಸಿ party ಮಾಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಆ ಹಿನ್ನೆಲೆಯಲ್ಲಿ ನಾವು ಮೂವತ್ತೊಂದು ಜನರನ್ನ, ಇಪ್ಪತ್ತ ನಾಲ್ಕು ಜನ ಹುಡುಗರು ಮತ್ತು ಏಳು ಜನ ಹುಡುಗಿಯರು, ಒಟ್ಟು ಮೂವತ್ತೊಂದು ಜನರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾರೆ.
ಸರ್, ಇವ್ರಿಗೆಲ್ಲ ಎಲ್ಲಿಂದ ಸಪ್ಲೈ ಆಗ್ತದೆ? ಇದಕ್ಕೆ ಯಾರು ಪೆಡ್ಲರ್ ಏನಾದ್ರು ಇದ್ರ ಸರ್?
ಇದರಲ್ಲಿ ಕೆಲವರು ಪೆಡ್ಲರ್ ಇದ್ರು, ಇನ್ನು ಕೆಲವರು ಕನ್ಸ್ಯೂಮರ್ ಕೂಡ ಇದ್ರು. ಎಲ್ಲರನ್ನೂ ಕೂಡ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದೀವಿ. ಬ್ಲಡ್ ಸ್ಯಾಂಪಲ್ಸ್ ಮತ್ತು ಯೂರಿನ್ ಸ್ಯಾಂಪಲ್ಸ್ ಅನ್ನ ಈಗಾಗಲೇ ಕಲೆಕ್ಟ್ ಮಾಡಿದ್ದೀವಿ. ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ಟ ನಂತರ ವರದಿ ಬರುತ್ತೆ.
ಸರ್, ಅಂದ್ರೆ ಬರ್ಡೇ ಪಾರ್ಟಿಗೆ ಅಂದ್ರೆ ಎಷ್ಟು ಜನ ಸೇರಿದೆ ಸರ್? ಒಟ್ಟು ಅದರಲ್ಲಿ ಮೂವತ್ತು ಜನ ಮಾತ್ರ ಡ್ರಗ್ಸ್ ಮಾಡಿದ್ರ, ಇಲ್ಲ ಎಲ್ಲರೂ ಓವರ್ ಆಲ್ party ಇದ್ದವ್ರು ಅಷ್ಟು ಜನ?
ಓವರ್ ಆಲ್ ಪಾರ್ಟಿಯಲ್ಲಿ ಮೂವತ್ತೊಂದು ಜನರು ಇದ್ರು ಅಂತ ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಮೂವತ್ತೊಂದು ಜನರನ್ನ ನಾವು ವಶಕ್ಕೆ ಪಡೆದಿದ್ದೀವಿ. ಹಾಗೂ ಎಲ್ಲರ ರಕ್ತ ಹಾಗೂ ಮೂತ್ರದ ಸ್ಯಾಂಪಲ್ ಅನ್ನು ನಾವು ಸಂಗ್ರಹಿಸಿದ್ವಿ. ಕೆಲವರ ಬಳಿ ಅಲ್ಪ ಪ್ರಮಾಣದ ಕೊಕೇನ್ ಆಶಿಸ್ ಮತ್ತೆ ಹೈಡ್ರೋ ಗಂಜಾ ಅಂತಕ್ಕಂತಹ ಮಾದಕ ವಸ್ತುಗಳು ಸಿಕ್ಕಿದೆ. ಆ ಮಾದಕ ವಸ್ತುಗಳನ್ನು ಕೂಡ ನಾವು ವಶಕ್ಕೆ ಪಡೆದುಕೊಂಡಿದ್ದೇವೆ.
ಸರ್, ಇವರೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಕೆಲಸ ಮಾಡ್ತಿದ್ದಾರೆ?
ಎಲ್ಲರೂ ಕೂಡ I T sector ಅಲ್ಲಿ ಕೆಲಸ ಮಾಡ್ತಕ್ಕಂತಹ ಖಾಸಗಿ ಉದ್ಯೋಗಿಗಳಾಗಿದ್ದಾರೆ.
ಏನ?
ಪೊಲೀಸರು ದಾಳಿ ನಡೆಸಿದ ವೇಳೆಯಲ್ಲೂ ಟೆಕ್ಕಿಗಳೆಲ್ಲ ಫುಲ್ ನಶೆಯಲ್ಲಿದ್ದು, ಪಾರ್ಟಿಯಲ್ಲಿದ್ದವರ ಬಳಿ ನೂರು ಗ್ರಾಂ ಕೊಕೇನ್, ಐವತ್ತು ಗ್ರಾಂ ಆಶೀಸ್ ಸೇರಿದಂತೆ ಹಲವು ಮಾದಕ ವಸ್ತುಗಳನ್ನ ವಶಕ್ಕೆ ಪಡೆದಿದ್ದಾರೆ. ಜೊತೆಗೆ ಪಾರ್ಟಿಗೆ ಡ್ರಗ್ಸ್ ಸಪ್ಲೈ ಮಾಡಿದವರನ್ನ ಪಾರ್ಟಿಯಲ್ಲೇ ಪೊಲೀಸರ ವಶಕ್ಕೆ ಪಡೆದಿದ್ದು, ಪಾರ್ಟಿಯಲ್ಲಿದ್ದ ಏಳು ಜನ ಯುವತಿಯರು, ಇಪ್ಪತ್ನಾಲ್ಕು ಯುವಕರ ರಕ್ತ ಮತ್ತು ಮೂತ್ರದ ಸ್ಯಾಂಪಲ್ ಪಡೆದು ಲ್ಯಾಬ್ಗೆ ಕಳಿಸಿದ್ದಾರೆ. ಇತ್ತೀಚೆಗೆ ದೇವನಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಫಾರ್ಮ್ ಹೌಸ್ ಹಾಗೂ ವಿಲ್ಲಾಗಳಲ್ಲಿ ಈ ರೀತಿ ನಶೆ ಪಾರ್ಟಿಗಳು ಹೆಚ್ಚಾಗ್ತಿದ್ದು, ಇದಕ್ಕೆಲ್ಲ ಕಡಿವಾಣ ಹಾಕುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ. ಇನ್ನು ವೀಕೆಂಡ್ನಲ್ಲಿ ಮೋಜು ಮಸ್ತಿ ಅಂತ ನಿಷೇಧಿತ ಡ್ರಗ್ಸ್ ಪಡೆದು ಮುಂಜಾನೆವರೆಗೂ ಎಲ್ಲೆ ಮೀರಿ ವರ್ತಿಸುತ್ತಿದ್ದ ಟೆಕ್ಕಿಗಳಿಗೆ ಪೊಲೀಸರು ಸರಿಯಾಗಿ ಶಾಕ್ ಕೊಟ್ಟಿದ್ದಾರೆ. ಈ ಪಾರ್ಟಿಯಲ್ಲಿ ಡ್ರಗ್ಸ್ ಪೆಡ್ಲರ್ ಸಹ ಪೊಲೀಸರ ಬಲೆಗೆ ಬಿದ್ದಿದ್ದು, ಸಂಪೂರ್ಣ ತನಿಖೆಯ ನಂತರ ಮಾದಕ ವಸ್ತುಗಳ ಹಿಂದೆ ಇನ್ನು ಯಾರೆಲ್ಲ ಇದ್ದಾರೆ ಅನ್ನೋದು ಬೆಳಕಿಗೆ ಬರಲಿದೆ.